ಬೇಸಿಗೆ ಪ್ರಾರಂಭಕ್ಕೂ ಮುನ್ನವೇ ಇಸ್ಲಾಂಪುರ ತಾಂಡಾದಲ್ಲಿ ನೀರಿಗೆ ಆಗಿ ಹಾಹಾಕಾರ ಶುರುವಾಗಿದೆ ಅಂತ ಹೇಳ್ಬೋದು. ಏನು ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಗೆ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿತ್ತು. ಆದರೆ ಇಷ್ಟೆಲ್ಲ ನೀರಿದ್ರೂ ಕೂಡ ಜಿಲ್ಲೆಯಲ್ಲಿ ಜನರು ಕುಡಿಯೋ ನೀರಿಗಾಗಿ ಪರದಾಡ್ತಿರೋದು ನಿಜಕ್ಕೂ ದುರಂತದ ವಿಚಾರ ಅಂತ ಹೇಳ್ಬೋದು. ನಾವಿವತ್ತು ಯರ್ನಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವ ಇಸ್ಲಾಂಪುರ್ ತಾಂಡಾದಲ್ಲಿದ್ದೀವಿ. ಈ ತಾಂಡಾದ ಜನರು ತಮ್ಮ ಕುಡಿಯುವ ನೀರಿಗಾಗಿ ನಾಲ್ಕು ಏನು ಒಂದೂವರೆ ಎರಡು ಕಿಲೋಮೀಟರ್ನಷ್ಟು ದೂರಕ್ಕೆ ಬಂದು, ಅಂದರೆ ತಮ್ಮ ಮನೆಗಳಿಂದ ಮಾಂಜರಾ ನದಿ ತೀರಕ್ಕೆ ಬಂದು ಏನು ನಿತ್ಯ ತಮಗೆ ಬಳಸ ಬಳಕೆಯಾಗುವ ನೀರನ್ನು, ಕುಡಿಯೋ ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ಈ ಮಾಂಜರಾ ನದಿಗೆ ಬರ್ತಾ ಇದ್ದಾರೆ. ಏನು ಪ್ರತಿದಿನ ಏನು ಇಲ್ಲಿ ಕುಡಿಯೋದಕ್ಕೆ ಸಮರ್ಪಕವಾಗಿ ನೀರು ನೀಡದೇ ಇರೋ ಕಾರಣ, ನೀರು ಬರದೇ ಇರೋ ಕಾರಣ ಈ ಜನರು ಪ್ರತಿನಿತ್ಯ ಏನು ಒಂದು ಒಂದೂವರೆ ಕಿಲೋಮೀಟರ್ ದೂರಕ್ಕೆ ಬಂದು ಈ ಏನು ಕೊಳಕು ಅಥವಾ ಗೊಡಗು ನೀರು ಅಂತ ಏನು ಹೇಳ್ತೀವಿ, ನೀರನ್ನು ತುಂಬಿಕೊಂಡೋಗಿ ಸೋಸ್ಕೊಂಡು ಕುಡಿಯುವಂಥ ವ್ಯವಸ್ಥೆ ಏನು ಬೀದರ್ ಜಿಲ್ಲೆಯಲ್ಲಿ ಇನ್ನೂ ಬೇಸಿಗೆ ಪೂರ್ವದಲ್ಲೇ ನಿರ್ಮಾಣ ಆಗಿರೋದು ಒಂದು ರೀತಿ ದುರಂತದ ವಿಚಾರ ಅಂತ ಹೇಳ್ಬೋದು. ನಾವೀಗ ಮಾತಾಡ್ಸ್ತಾ ಹೋಗ್ತೀನಿ ಇಲ್ಲಿರೋ ಜನಗಳಿಗೆ. ಅಮ್ಮ, ಎಷ್ಟು ದಿವಸದಿಂದ ಪ್ರಾಬ್ಲಮ್ ಅದ, ಎದಕ್ಕೆ ಇಲ್ಲಿ ಬಂದಿರಿ ನೀರಿಗೆ?
ಇದು ಎರಡು ಮೂರು ವರ್ಷ ಆಗ್ಲಾಕ ಬಂತು ಸರ್. ಈ ನಾಲ್ಕು ತಿಂಗಳದ್ರ ಪೂರಾ ಪೂರಾ ಗೊಜ್ಜು ನೀರು ಕೊಂಡಿದ್ದೆವು. ತೊರಿ ಪೂರಾ ಹತ್ತ ಇತ್ತ ಪೂರಾ ಅಡಿ ಚೆಲ್ ಬಂದ್ರೆ ಭೀ ಗೊಜ್ಜು ಗೊಜ್ಜು ಕೊಂಡಿದ್ದೆವು. ಸುಖ ಇಲ್ಲ ಯಾರಿಗೆ, ಬೇಮಾರೇ ಬೇಮಾರಿ ಇದ್ದೆವು. ನನ್ಗರ ಟೊಂಕಿನ ಬ್ಯಾನಿ ಅದ, ಬೊಗ್ಲಾಕ ಬರಲ್ಲ. ಯಾರೇ ಯಾರು ತಂದು ಹಾಕಾರು ಯಾರು ಈಗ ಏನ್ ಏನಿಲ್ಲ ಇಲ್ಲ ವನವಾಸ ಅದ ನಮಗೆ. ಫಿಲ್ಟರ್ ನೀರು ಮಾಡಿಸ್ರಿ.
ಅಲ್ಲ, ಈಗ ನಿಮ್ಗೆ ವಯಸ್ಸಾಗೈತಿ, ಕುಡಿಯೋಕೆ ಕೊಡ ಹಿಡ್ಕೊಂಡ್ ಬಂದಿರಿ ಇಷ್ಟಿಷ್ಟು ದೂರ, ಒಂದೂವರೆ ಎರಡು ಕಿಲೋಮೀಟರ್ ದೂರ ಹೆಂಗಂತ?
ಯಾರು ಬರ್ತಾರೆ ಸರ್? ಆಗಲ್ಲ ಸರ್ ನಮ್ಗೆ ಆಗಲ್ದು.
ಹಾಂ
ಹುಡುಗರಿಗೆ ಹೇಳ್ದಾರ ಹಂಗೆ ನಾವು ಕೆಸರಾಗ ಹೆಂಗೆ ಹೋಗಾರಿ, ಉದ್ಲಾಗ ಹೆಂಗೆ ಹೋಗಾರಿ, ಮಳೆಯಾಗ ಹೆಂಗೆ ಹೋಗಾರಿ, ಅವು ಜಗಳ. ಈ ಗೊಜ್ಜು ನೀರು ಕುಡಿಯೋದು ಯಾವುದು ಭೀ ಹಿಡ್ಕೊಂಡು ಕುಡಿಯೋದಾಯ್ತದ.
ಹ್ಞೂ
ಈಗ ಇಟ್ಟು ಉಂಡಿನ ಮ್ಯಾಲ ಗೊಜ್ಜು ನೀರು ಕುಡಿಯಬೇಕಾಯ್ತದ. ಹಾಂ, ಗೊಜ್ಜು ನೀರು ಸವ ಇದ್ರೆ ರೊಟ್ಟಿ ನುಂಗ್ಲಾಕ ಬರಲ್ಲ. ಈಗ ಮುಳ್ಳದ ಅದು ಅದ ನಮಗೆ ಏನು ರೋಡಿನ ಕ ಮುಳ್ಳದ ಯಾರು ತೆಗ್ಲಾಕ ಖದರ್ ಇಲ್ಲ ನಮ್ಮ ತಾಂಡ ಅಂಬದು. ಪಂಚಾಯತಿಗೆ ಹೇಳಿ ಕಸಿ ಯಾರು ಬರಲ್ರು. ನಾಲಿ ಅದ, ನೀರು ಖೌಟವ ಎಲ್ಲ ಚಂದ ಮಾಡ್ಕಸಿ.
ಅಲ್ಲ, ತೊಡೆ ದಿವಸದಿಂದ ಮಳಿ ಸಿಕ್ಕಾಪಟ್ಟೆ ಬಂದು ನೀರೆಲ್ಲ ಇಷ್ಟು ಇದ್ದು, ಇಷ್ಟೇ ನೀರಿದ್ರೆ ಇವತ್ತು ನಿಮ್ಮ ಊರಾಗ ಕುಡಿಯೋಕೆ ನೀರೆಲ್ಲ ಹೆಂಗಿದೆ ಅಂತ?
ಹಾಂ ಹಾಂ ಸರ್, ಅದೇ ಮ ಯಾವ್ದು ಬಂದಿಂದ ಸಿಕ್ಕಿಂದೆ ಕೊಂಡೆವು, ಸಿಕ್ಕಿಂದೆ ಏನು ಮಾಡ್ಯಾರ, ಸಿಕ್ಕಿನ ನೀರೇ ಕೊಂಡೆವು.
ಹ್ಞೂ
ಫಿಲ್ಟ್ರ್ ನೀರು ಮಾಡೋರು ಯಾರು, ತೊರಿಗೆ ಹೋಗೋರು ಯಾರು ಹೋಗಲು.
ಏನು ಏನು ಹೇಳ್ತಾರೆ ಈಗ ಇದ್ರ ಬಗ್ಗೆ ಕೇಳಿದ್ರ ಆಫೀಸರು ಅದು ಬಂದ್ರೆ ಏನಂತಾರೆ ನಿಮ್ಗೆ?
ಏನಂತಾರ, ತರ್ತಾರ ಬರ್ತಾರ ಈಗ ಮಾಡಿಸ್ತೇವು ಅಂತಾರೆ. ಮ ಇನ್ನೊಂದು ಸರ್ಗೆ ನಮ್ಮ ತಾಂಡಾಕ ಏನ್ ಕೇರ್ ಅಂಬದಿಲ್ಲ. ಹ್ಞೂ ಹಾಂ, ಕಾಳಜಿ ಮಾಡಲ್ರು.
ಅಂದ್ರೆ ಯಾರೂ ಕಾಳಜಿ ಮಾಡೋಲ್ರಿ.
ಪಂಚಾಯತ್ದವರು ಪಿ ಡಿ ಒಗೆ ಹೇಳ್ದರ್ ಭೀ ಬರ್ತಾರ, ಹ್ಞೂ ಮಾಡಿಸ್ತೇವೆ, ಓಡ್ ಹೋಯ್ತಾರ ಅತ್ತೆ. ಹೇಳಕ್ಕೆ ಸದ್ಯ ಇಲ್ಲ.
ಅದೇ ರೀತಿ ನೋಡ್ತಿರ್ಬೋದು ನೀವೀಗ ಹೆಣ್ಮಕ್ಳು ಯಾವ ರೀತಿ ನೀರು ತುಂಬ್ಕೊಂಡು ಹೋಗೋಕ್ಕೆ ದೂರದಿಂದ ಬಂದಿದ್ದಾರೆ ಅಂತ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ನಮ್ಮ ನಾವೇ ಜಗಳ ಆಡ್ಕೋಬೇಕಿಲ್ಲಿ.
ಎಷ್ಟು ದಿವಸದಿಂದ ಪ್ರಾಬ್ಲಮ್ ಆದ್ರಿ ನೀವು?
ನಾಲ್ಕೈದು ವರ್ಷಲಿಂದ ಪ್ರಾಬ್ಲಮ್ ಅದ ರೀ.
ನಾಲ್ಕು ವರ್ಷದಿಂದ ಭೀ ಇದೆ ಪ್ರಾಬ್ಲಮ್.
ಹಾಂ, ಇದೇ ಪ್ರಾಬ್ಲಮ್ ಅದ.
ಹ್ಞೂ
ಎರಡು ದಿನಕ್ಕೊಮ್ಮೆ ಬಿಡ್ತಾರೆ, ಎರಡು ದಿನಕ್ಕೊಮ್ಮೆ ಬಿಡಲ್ಲರು. ಬಿಡಲ್ದಾಗ ಇಲ್ಲಿಗೆ ಬರ್ಬೇಕು ರೀ, ತೊರಿಗೆ ನೀರು ಕುಡ್ಲಾಕ ತಕೊಳಕ್ ಬರ್ಬೇಕು ನಾವು.
ಹ್ಞೂ ಅಲ್ಲ, ಈಗ ಪೂರಾ ಗೊಡಗ್ ನೀರು ಅದಾವು, ಹೊಲಸು ಇವನ್ನೆಲ್ಲ ಒಯ್ದು ಹೆಂಗೆ ಮಾಡ್ತೀರ? ಮಕ್ಳಿಗೆ ಅದು ಹೆಲ್ತ್ ಇಶ್ಯೂ ಅದು ಆಗಲ್ಲ.
ಮತ್ತು ಅದನ್ನು ಕಡಿಂದ ನಾವು ಹೇಳತ್ತಿದ್ದೇವಲ್ಲ ರೀ, ಅದ್ರ ಕಡಿದೆ ನಮಗೆ ವ್ಯವಸ್ಥೆ ಬೇಕಂತ ಹೇಳಿ ಹೇಳತ್ತಿದ್ದೇವೆ ನಾವು.
ಹ್ಞೂ ಹ್ಞೂ
ಇವೇ ನೀರು ಕುಡಿಯೋದದ ನಮಗೆ, ಇಲ್ದಕ್ಕೆ ಏನು ಮಾಡಬೇಕು?
ಈಗ ಅದು ಎಲ್ಲ ಹೆಲ್ತ್ ಅದು ಖರಾಬ್ ಹೆಂಗೆ?
ಹೆಲ್ತ್ ಖರಾಬ್ ಆಗ್ಲತ್ತದ.
ಹಾಂ
ಎರಡು ದಿನಕ್ಕೆ ಮೂರು ದಿನಕ್ಕೆ ಎಲ್ಲ ಸರ್ದಿ ಅದು ಆಗ್ಲತ್ತದ ರೀ, ಜಲ್ಬ ಅದು ಹೊಂಟದ. ಏನು ಮಾಡಬೇಕು?
ಹ್ಞೂ ಇಲ್ಲ, ಇದಕ್ಕೆ ನಿಮ್ಗೆ ಪಿ ಡಿ ಒಗಳಾಯಿತು, ನಿಮ್ಮ ಅಧ್ಯಕ್ಷರು, ಶಾಸಕರು ಏನು ಎಮ್ ಎಲ್ ಎ ಏನೂ ಅನ್ನಲ್ಲ ಹೆಂಗೆ ಇದಕ್ಕೆ?
ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ದೆ, ಎಲ್ಲರಿಗೂ ಹೇಳ್ತೇವೆ, ಅವ್ರು ಕೇರೇ ಮಾಡಂಗಿಲ್ಲ ಸರ್.
ಹಾಂ,
ಅವ್ರೇನು ಕೇರ್ ಮಾಡಲ್ಲ ಹೋಗ್ಯಾರ ಅವರು.
ಏನು ಹೇಳಿದ್ರು ಭೀ ಅವ್ರು ಏನು ಇದು ಮಾಡಲ್ಲ, ರೆಸ್ಪಾನ್ಸ್ ಇಲ್ಲ.
ಏನು ಕೇರ್ ಮಾಡಲ್ಲ. ನೋಡ್ತೇವಮ್ಮ ಬರ್ತೇವೆ ಅಂತಾರ, ಹೋಯ್ತಾರ. ಪಿ ಡಿ ಅವ್ರು ಭೀ ಬಂದು ಹೋಗ್ಯಾರ ಎರಡು ಸಲ.
ಹ್ಞೂ ಹ್ಞೂ ಎಲ್ಲ ನೋಡಿ ಹೋಗ್ಯಾರ, ಆದ್ರೂ ಭೀ ಸುಮ್ಮನೆ ಅದಾರ.
ಹಾಂ, ನೋಡಿ ಹೋಗ್ಯಾರ, ಇನ್ನೂ ಏನು ಭೀ ಮಾಡಿಲ್ಲ, ನೋಡಿ ಹೋಗ್ಯಾರ.
ಏನು ಹೇಳ್ತೀರಿ ಸದ್ದ, ಏನು ಒತ್ತಾಯ ಮಾಡ್ತೀರಿ?
ನಮಗೆ ನೀರು ನೀರಿಂದು ಚಂದ ಬೇಕು ರೀ. ನೀರು ಕುಡಿಲಕ್ಕ ಚಲೋ ನೀರು ಬೇಕು ನಮಗೆ.
ಹ್ಞೂ
ರೋಡ್ ಅದು ಇಲ್ಲ, ರೋಡ್ ಬೇಕು ನಮ್ಗೆ, ನೀರು ಬೇಕು.
ಇದಿಷ್ಟು ಇಲ್ಲಿನ ಜನರ ಮಾತು. ನೋಡ್ತಿರ್ಬೋದು ನೀವೀಗ ಇಲ್ಲಿ ನೀರು ನೋಡಿ, ಇದು ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ. ಈ ನೀರನ್ನು ಇಲ್ಲಿನ ಜನರು ನಿಜಕ್ಕೂ ಕುಡಿತಿರೋದು ದುರಂತ ಅಂತ ಹೇಳ್ಬೋದು. ಏನು ಮಾಂಜರಾ ನದಿಯ ನೀರು ಇಲ್ಲಿ ನಿಂತಿರುತ್ತೆ. ಈ ನೀರನ್ನ ತುಂಬಿಕೊಂಡೋಗಿ ಗೊಡಗು ನೀರನ್ನು ಅಥವಾ ಹೊಲಸು ನೀರನ್ನು ಒಯ್ದು ಅವ್ರು ಚಿಕ್ಕ ಪುಟ್ಟ ಮಕ್ಕಳಿಗೆ ಕೊಡ್ತಿರೋದು ನಿಜಕ್ಕೂ ಇಲ್ಲಿನ ಅಧಿಕಾರಿಗಳು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದೆ ಅಂತ ಹೇಳ್ಬೋದು. ಈ ಸುದ್ದಿಯನ್ನು ನೋಡಿದ ಮೇಲಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಏನು ತಾಂಡಾದ ಇಸ್ಲಾಂಪುರ ತಾಂಡಾದ ಜನರಿಗೆ ಕುಡಿಯೋ ನೀರನ್ನ ಒದಗಿಸಿಕೊಟ್ಟು ಅವರ ಏನು ಈ ಕಿಲೋಮೀಟರ್ ಗಟ್ಟಲೆ ನಡೆಯುವ ಈ ತೊಂದರೆಯನ್ನು ಬಗೆಹರಿಸಬೇಕನ್ನೋದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, Bidar.